ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ದಾಹದಿಂದ ಇರುವವನಿಗೆ ನೀರು ನೀಡುವೆ, ಒಣನೆಲದಲ್ಲಿ ನದಿಗಳನ್ನು ಹರಿಯ ಮಾಡುವೆ. ದಾಹದಿಂದ ಇರುವವನಿಗೆ ನೀರು ನೀಡುವೆ, ಒಣನೆಲದಲ್ಲಿ ನದಿಗಳನ್ನು ಹರಿಯ ಮಾಡುವೆ. ನೀಡಯ್ಯ ನಿನ್ನಾತ್ಮನ, ದಾಹದಿಂದ ಕಾದಿರುವೆನು ನಾ, ದಾಹದಿಂದ ಕಾದಿರುವೆನು. ನದಿಯ ದಡದ ಮರದ ಹಾಗೆ ನಾನಿರಲು, ನಿತ್ಯವೂ ನಿಮಗಾಗಿ ಫಲ ಕೊಡಲು. ನದಿಯ ದಡದ ಮರದ ಹಾಗೆ ನಾನಿರಲು, ನಿತ್ಯವೂ ನಿಮಗಾಗಿ ಫಲ ಕೊಡಲು. ಯುವಕ ಯುವತಿ ಎಲ್ಲರ ಮೇಲೆ ಸುರಿಸಬೇಕಯ್ಯ, ಪ್ರವಾದನ ವಾಕ್ಯಗಳು ಹೊರಡಬೇಕಯ್ಯ. ಯುವಕ ಯುವತಿ ಎಲ್ಲರ ಮೇಲೆ ಸುರಿಸಬೇಕಯ್ಯ, ಪ್ರವಾದನ ವಾಕ್ಯಗಳು ಹೊರಡಬೇಕಯ್ಯ. ನೀಡಯ್ಯ ನಿನ್ನಾತ್ಮನ, ದಾಹದಿಂದ ಕಾದಿರುವೆನು ನಾ, ದಾಹದಿಂದ ಕಾದಿರುವೆನು. ದಾಹದಿಂದ ಇರುವವನಿಗೆ ನೀರು ನೀಡುವೆ, ಒಣನೆಲದಲ್ಲಿ ನದಿಗಳನ್ನು ಹರಿಯ ಮಾಡುವೆ. ನೀಡಯ್ಯ ನಿನ್ನಾತ್ಮನ, ದಾಹದಿಂದ ಕಾದಿರುವೆನು ನಾ, ದಾಹದಿಂದ ಕಾದಿರುವೆನು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೋಹಾನನು ಬರೆದ ಶುಭ ಸಂದೇಶ ಏಳನೇ ಅಧ್ಯಾಯ ವಚನ ಮೂವತ್ತ ಏಳು ಮೂವತ್ತೆಂಟು. ಹಬ್ಬದ ಕೊನೆಯ ದಿನ ಮಹಾದಿನವಾಗಿತ್ತು. ಅಂದು ಯೇಸುಸ್ವಾಮಿ ಅಲ್ಲಿ ನಿಂತುಕೊಂಡು, ಬಾಯಾರಿದವನು ನನ್ನ ಬಳಿಗೆ ಬಂದು ಕುಡಿಯಲಿ, ಬಾಯಾರಿದವನು ದಾಹವುಳ್ಳವನು ನನ್ನ ಬಳಿಗೆ ಬಂದು ಯಥೇಚ್ಛವಾಗಿ ಕುಡಿಯಲಿ. ಪವಿತ್ರ ಗ್ರಂಥದಲ್ಲಿ ಹೇಳಿರುವಂತೆ ನನ್ನಲ್ಲಿ ವಿಶ್ವಾಸವಿಡುವವನ ಹೃದಯದಿಂದ ಜೀವಜಲ ಹೊನಲು ಹೊನಲಾಗಿ ಹರಿಯುವುದು ಎಂದು ಕೂಗಿ ಹೇಳಿದರು. Praise the Lord. ಇಲ್ಲಿ ಬಾಯಾರಿಕೆ, ನೀರು. ಬಾಯಾರಿಕೆ ಅನ್ನೋದೇನ್ ತೋರಿಸುತ್ತೆ? ವಿಶ್ವಾಸ. ದಾಹ, ದೇವರಲ್ಲಿ ದಾಹ ಮತ್ತು ನೀರು. ನೀರನ್ನ ಕುಡಿಯಲಿ ಅಂದರೆ ಆ ನೀರು ಯಾವುದನ್ನ ತೋರಿಸುತ್ತೆ? ಜೀವ ಜಲವಾದ ಪವಿತ್ರಾತ್ಮರು. ನನ್ನಲ್ಲಿ ವಿಶ್ವಾಸವುಳ್ಳವನ ಹೃದಯದಲ್ಲಿ ಅವನ ಹೊಟ್ಟೆಯೊಳಗಿಂದ ಜೀವಕರವಾದ ನದಿಗಳು ಹೊನಲು ಹೊನಲಾಗಿ ಹರಿಯುತ್ತವೆ. ಹೇಗೆ ನದಿ ಒಂದು ಕಡೆ ಪ್ರಾರಂಭ ಮಾಡಿ ಇಡೀ ಊರಿನಲ್ಲಿ ಸಾಗಿ ಬರುತ್ತದೋ, ಹಾಗೆಯೇ ನಮ್ಮ ಹೃದಯದಲ್ಲಿ ಆ ಜೀವಜಲ ಪ್ರಾರಂಭವಾಗಿ ಇಡೀ ಶರೀರದಲ್ಲಿ ಆಕ್ರಮಿಸಿಕೊಳ್ಳುತ್ತದೆ. ಮಾತ್ರವಲ್ಲ, ಜೀವ ನಮ್ಮ ಮೂಲಕ ಪರರಿಗೆ ಹೊನಲು ಹೊನಲಾಗಿ ಹರಿದು ಹೋಗುತ್ತದೆ. ಇಂಥ ಒಂದು ಅಭಿಷೇಕಕ್ಕೆ ನಮಗೆ ಬೇಕಾಗಿರುವ ಕ್ವಾಲಿಫಿಕೇಶನ್ ಏನು? ದಾಹ. ನಿನಗೆ ದಾಹವಿದೆಯಾ? ನೀನು ದಾಹಗೊಂಡಿದ್ದೆಯಾ? ದಾಹವುಳ್ಳವನು ನನ್ನ ಬಳಿಗೆ ಬರಲಿ, ಅವನಿಗೆ ಯಥೇಚ್ಛವಾದ ಜೀವಜಲವನ್ನ ಕೊಡುತ್ತೇನೆ. ಯಾತಕ್ಕಾಗಿ ಯೇಸು ದಾಹವಿರುವವರು ಬರಲಿ ಅಂತ ಹೇಳೋದು? ಉದಾಹರಣೆಗೆ ನೋಡಿ, ಒಂದು ಕೊಡದಲ್ಲಿ ನೀರು ತುಂಬಿದೆ, ಅದರಲ್ಲಿ ಈಗಾಗಲೇ ನೀರು ತುಂಬಿರುವಾಗ ಅದರ ಮೇಲೆ ಮತ್ತೆ ನೀರು ಸುರಿದರೆ ಏನಾಗುತ್ತೆ? ಕೊಡ ಪಾತ್ರೆ ಸ್ವೀಕರಿಸಿಕೊಳ್ಳುವುದಿಲ್ಲ, ಬದಲಿಗೆ ಅದು ಹೊರಗಡೆ ಚೆಲ್ಲಿ ಹೋಗುತ್ತದೆ. ಬದಲಿಗೆ ಪಾತ್ರೆಯಲ್ಲಿ ಇರುವ ನೀರನ್ನ ಖಾಲಿ ಮಾಡಿ ಅದನ್ನ ಮತ್ತೆ ನಾವು ಟ್ಯಾಪ್ ಹತ್ರ, ಕೊಳಾಯಿ ಹತ್ರ ಇಟ್ಟರೆ ನೀರು ಪೂರ್ತಿ ಭರ್ತಿಯಾಗುತ್ತದೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಆ ದಾಹ ಇರಬೇಕು. ಇವತ್ತು ನಮಗೆ ದಾಹ ಇದೆಯಾ? ಉದಾಹರಣೆಗೆ ನೋಡಿ, ಮೊದಲಿದ್ದ ದಾಹ, ಅನೇಕರು ದೇವರ ವಾಕ್ಯ ಓದುವುದಾಗಲಿ, ಪ್ರಾರ್ಥನೆ ಮಾಡುವುದಾಗಲಿ, ಧ್ಯಾನಕೂಟಗಳಿಗೆ ಭಾಗವಹಿಸುವುದಾಗಲಿ, ದೇವರೊಟ್ಟಿಗೆ ಆ ಸತ್ಸಂಬಂಧದಲ್ಲಿ ಇರುವುದಾಗಲಿ, ದೇವರ ಕೆಲಸಕ್ಕಾಗಿ ಓಡೋಡಿ ದಾಹದಿಂದ ಮಾಡಿದ ದಿನಗಳುಂಟು. ಆ ದಾಹ ಇವತ್ತು ಹೆಚ್ಚಾಗಿದೆಯಾ, ಕಮ್ಮಿಯಾಗಿದೆಯಾ? ಇದು ನಾವು ಪ್ರತಿಯೊಬ್ಬರು ನಮ್ಮನ್ನೇ ಪರಿಶೋಧನೆ ಮಾಡಿಕೊಳ್ಳುವ ಸಮಯ. ನನ್ನ ಪ್ರಾರ್ಥನಾ ಜೀವನ ಮೊದಲು ಹೇಗಿತ್ತು? ಆ ಪ್ರಾರ್ಥನೆಯ ದಾಹ ಬತ್ತಿ ಹೋಗಿದೆಯಾ? ನನ್ನ ದೇವರ ವಾಕ್ಯ ಓದುವ ದಾಹ ಹೇಗಿತ್ತು? ಇವತ್ತು ದೇವರ ಅದೇ ವಾಕ್ಯ, ಅದೇ ಪ್ಯಾರ, ಅದೇ ಕತೆ, ಅದ ದಾಹ ಬತ್ತಿ ಹೋಗ್ತಾ ಇದೆಯಾ? ಹಲೆಲಿಯ ಹಲೆಲಿಯ ಎಂದು ಸ್ತುತಿ ಮಾಡಿ ಧ್ಯಾನಕೂಟಗಳಲ್ಲಿ ಭಾಗವಹಿಸಿ ಅಭಿಷೇಕಕ್ಕಾಗಿ ದಾಹ ಪಡ್ತಾ ಇದ್ವು. ಅಯ್ಯೋ ಅದೇ ಹಲೆಲಿಯ, ಅದೇ ಹಾಡು, ದಾಹ ಬತ್ತಿ ಹೋಗ್ತಾ ಇದೆಯಾ? ಇವತ್ತು ನಮ್ಮ ದಾಹ ಹೆಚ್ಚಾಗಬೇಕು ಪ್ರಿಯ ಸಹೋದರ ಸಹೋದರಿಯರೇ. ದಿನೇ ದಿನೇ ದೇವರಲ್ಲಿಯ ದಾಹ ಹೆಚ್ಚಾಗಬೇಕು. ಕಾರಣ, ಪ್ರಾಪಂಚಿಕವಾದ ಚಿಂತೆ ಪೇಚಾಟಗಳು, ಪ್ರಾಪಂಚಿಕವಾದ ಕೆಲಸ ಕಾರ್ಯಗಳು, ಪ್ರಾಪಂಚಿಕವಾದ ವ್ಯಾಮೋಹ ನಮ್ಮನ್ನ ಸೆಳೆದುಕೊಳ್ಳುವಾಗ ನಮ್ಮ ದಾಹ ದೇವರಲ್ಲಿ ಬತ್ತಿ ಹೋಗಲು ಪ್ರಾರಂಭವಾಗುತ್ತದೆ. ಅದಕ್ಕಾಗಿ ಲೂಕ ಎಂಟು ಹದಿನಾಲ್ಕರಲ್ಲಿ ನಾವು ನೋಡುತ್ತೇವೆ, ಮುಳ್ಳು ಪೊದೆಯ ಮೇಲೆ ಬಿದ್ದ ಬೀಜ ಅಲ್ಲಿ ಮಣ್ಣು ತೇವಾಂಶ ತೇವಾಂಶ ಇದ್ದ ಕಾರಣ ಹುಲುಸಾಗಿ ಬೆಳೆಯುತ್ತದೆ. ಪ್ರಾರಂಭದಲ್ಲಿ ಅದು ಆ ಮುಳ್ಳು ಪೊದೆಯೊಡನೆ ಸೇರಿ ವೇಗವಾಗಿ ಬೆಳೆಯುತ್ತದೆ. ಆದರೆ ಆ ಮುಳ್ಳು ಪೊದೆಗಳು ಈ ಬೆಳೆ ಬೆಳೆಯದಂತೆ ಅದುಮಿ ಬಿಡುತ್ತವೆ. ಆ ಮುಳ್ಳು ಪೊದೆ ಎನ್ನುವುದನ್ನ ಯಾವುದಕ್ಕೆ ದೇವರು ಹೋಲಿಕೆ ಮಾಡಿ ಹೇಳುತ್ತಾರೆಂದರೆ, ಪ್ರಾಪಂಚಿಕವಾದ ಚಿಂತೆ ಪೇಚಾಟೆಗಳು, ಪ್ರಾಪಂಚಿಕವಾದ ಕೆಲಸ ಕಾರ್ಯಗಳು, ಪ್ರಾಪಂಚಿಕವಾದ ವ್ಯಾಮೋಹ, ಶ್ರೀಮಂತಿಕೆ ಅಥವಾ ಪ್ರಪಂಚಕ್ಕೆ ಸಂಬಂಧಪಟ್ಟದ್ದು. ಆದ ಕಾರಣ ಇಂದು ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಆತ್ಮೀಕವಾದ ಮರಣದ ಕಡೆಗೆ ನಾವು ಸಾಕ್ತಾ ಇದ್ದೇವಾ, ಅಥವಾ ಆತ್ಮೀಕವಾಗಿ ಜೀವದೆಡೆಗೆ ನಾವು ಸಾಕ್ತಾ ಇದ್ದೀವಾ? ಆ ಜೀವ ಹೊನಲು ಹೊನಲಾಗಿ ನಮ್ಮಲ್ಲಿ ಉಕ್ಕಿ ಹರಿ ಹರಿಯಬೇಕಲ್ಲವೇ? ಕಾರಣ ಸಂತ ಪೌಲರು ಹೇಳುತ್ತಾರೆ ರೋಮ ಎಂಟು ವಚನ ನಾಲ್ಕು ಮತ್ತು ಐದರಲ್ಲಿ, ಪ್ರಾಪಂಚಿಕ ವಿಷಯ ಅಥವಾ ಶರೀರಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಗ್ನವಾಗಿರುವ ಮನಸ್ಸು, ಅದರ ಪರಿಣಾಮ ಮರಣ, ನಾಶನ. ಪವಿತ್ರಾತ್ಮರಿಗೆ ಸಂಬಂಧಪಟ್ಟ ವಿಷಯಗಳು, ದೇವರ ರಾಜ್ಯಕ್ಕೆ ದೇವರಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಗ್ನವಾಗಿರುವ ಮನಸ್ಸು, ಅದರ ಪರಿಣಾಮ ಸತ್ಸಂಬಂಧ, ನಿತ್ಯ ಜೀವ. ಇವತ್ತು ನಮ್ಮ ಮನಸ್ಸು ಯಾವುದರಲ್ಲಿ ದಾಹಗೊಳ್ತಾ ಇದೆ? ಆಧ್ಯಾತ್ಮಿಕ ವಿಷಯಗಳಲ್ಲಿ ನಮ್ಮ ದಾಹ ಬತ್ತಿ ಹೋಗ್ತಾ ಇದೆಯಾ? ಪ್ರಾಪಂಚಿಕವಾದ ವಿಷಯಗಳಲ್ಲಿ ನಮ್ಮ ದಾಹ ಜಾಸ್ತಿ ಆಗ್ತಾ ಇದೆಯಾ? ಇವತ್ತು ನಮ್ಮನ್ನೇ ನಾವು ಪರಿಶೋಧನೆ ಮಾಡಿಕೊಳ್ಳೋಣ. ನಮ್ಮ ದಾಹ ದಿನೇ ದಿನೇ ಬತ್ತಿ ಹೋಗ್ತಾ ಇದೆ ಅನ್ನೋದಾದರೆ ಆ ಸ್ಥಳದಲ್ಲಿ ಪ್ರಾಪಂಚಿಕವಾದದ್ದು ಬಂದು ಆಕ್ರಮಣ ಮಾಡಿಕೊಳ್ತಾ ಇದೆ. ಅದರ ಪರಿಣಾಮ ಮರಣ, ಆತ್ಮೀಕ ಮರಣ, ನಾಶನದ ಕಡೆಗೆ ನಮ್ಮನ್ನು ಕೊಂಡೊಯ್ತಾ ಇದೆ. ಪವಿತ್ರಾತ್ಮರಿಗೆ ಸಂಬಂಧಪಟ್ಟ, ದೇವರ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ನಮ್ಮ ಮನಸ್ಸು ಮಗ್ನವಾಗಿದ್ದೆ ಆದರೆ, ಆ ದಾಹ ನಮ್ಮಲ್ಲಿ ಹೆಚ್ಚಾಗಿದ್ದೆ ಆದರೆ, ಅದರ ಪರಿಣಾಮ ನಿತ್ಯ ಜೀವ, ಶಾಂತಿ, ಸಮಾಧಾನ, ಅಭಿಷೇಕ ಆಗಿದೆ. ಆದ ಕಾರಣ ನಮ್ಮನ್ನೇ ನಾವು ಪರಿಶೋಧಿಸೋಣ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯು, ನೀವು ಕೊಡುಗೆಯಾಗಿ ದಾನವಾಗಿ ಕೊಟ್ಟಂತ ಈ ಎಲ್ಲ ವೀಕ್ಷಕರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಬಾಯಾರಿದವನು ನನ್ನ ಬಳಿಗೆ ಬರಲಿ, ಜೀವಜಲ ಯಥೇಚ್ಛವಾಗಿ ಕೊಡುತ್ತೇನೆ ಎಂದು ವಾಗ್ದಾನ ಮಾಡಿದ ಕರ್ತನೆ, ಆ ಸಮಾರತಿ ಹೆಂಗಸು ನನಗೆ ದಾಹವಾಗಿದೆ, ನನ್ನ ದಾಹವನ್ನ ತಣಿಸುವ ಜೀವಜಲವನ್ನ ನನಗೂ ಕೊಡಿ ಎಂದು ಕೇಳಿಕೊಂಡ ಕಾರಣ ಆಕೆಯ ದಾಹವನ್ನ, ಶರೀರದ ದಾಹ, ಆತ್ಮೀಕ ದಾಹ, ಸಕಲ ವಿಧವಾದ ದಾಹವನ್ನ ತಣಿಸುವ ಶ್ರೇಷ್ಠವಾದ ಜೀವಜಲದಿಂದ ಆಕೆ ಸಾಕ್ಷಿಯಾಗಿ ನಿಂತ ರೀತಿಯಲ್ಲಿ, ಈಗೋ ನಮ್ಮಲ್ಲಿ ಬತ್ತಿ ಹೋಗಿರುವ ಮರುಭೂಮಿಯಾಗಿ ಒಣಗಿದ ನೆಲದಲ್ಲಿ ನಾನು ನದಿಯನ್ನು ಹರಿಯ ಮಾಡುತ್ತೇನೆ ಎಂದು ನುಡಿದಿದ್ದೀರಿ. ಇವತ್ತು ನಮ್ಮ ಆತ್ಮೀಕ ಜೀವನ, ಪ್ರಾರ್ಥನಾ ಜೀವನ ಒಣಗಿ ಹೋಗಿದೆ, ಬತ್ತಿ ಹೋಗಿದೆ. ಅದು ಮತ್ತೆ ಚಿಗುರುವಂತೆ ನಿಮ್ಮ ಜೀವ ಜಲವನ್ನು ಯಥೇಚ್ಛವಾಗಿ ಅಲ್ಲಿ ಸುರಿಸಿರಿ ಯೇಸುವೆ. ಪವಿತ್ರಾತ್ಮರ ಜೀವಜಲ ನಮ್ಮ ದೇಹಾತ್ಮಗಳಲ್ಲಿ ಸುರಿಸಲ್ಪಡಲಿ. ಪ್ರವಾದಿ ಯೆಶಾಯನ ಗ್ರಂಥ ನಲವತ್ತ ನಾಲ್ಕು ವಚನ ಒಂದರಿಂದ ಮೂರರಲ್ಲಿ, ಇಗೋ ನಾನು ನಿಮ್ಮ ಮೇಲೆ ನನ್ನ ಆಶೀರ್ವಾದವನ್ನು, ನಿಮ್ಮ ಸಂತತಿ ಸಂತಾನದ ಮೇಲೆ ನನ್ನ ಮಳೆಯನ್ನು ಸುರಿಸುವೆನು. ಬತ್ತಿದ ಮರುಭೂಮಿಯಲ್ಲಿ, ಒಣಗಿದ ನೆಲದಲ್ಲಿ ನಾನು ಜೀವಜಲವನ್ನು ಸುರಿಸುತ್ತೇನೆಂದು ವಾಗ್ದಾನ ಮಾಡಿದ್ದೀರಿ. ಬಾಯಾರಿದ ಜಿಂಕೆ ನೀರಿಗಾಗಿ ಹಾತೊರೆಯುವಂತೆ ಈ ಮುಂಜಾನೆ ವೇಳೆ ನಿನ್ನ ಅಭಿಷೇಕಕ್ಕಾಗಿ ಹಾತೊರೆದು ನಿಂತಿದ್ದೇವೆ. ನಮ್ಮ ಮೇಲೆ ಕರುಣೆ ತೋರಿರಿ, ದಯೆ ತೋರಿರಿ. ಒಣಗಿದ ಭೂಮಿ ಮಳೆಯ ನೀರಿಗಾಗಿ ತಪ್ಪಿಸುವಂತೆ ಇಗೋ ನಮ್ಮ ಶರೀರ ದೇಹಾತ್ಮ ನಿನ್ನ ಪ್ರಸನ್ನತೆಗಾಗಿ ಕಾದು ನಿಂತಿದೆ. ನಿಮ್ಮ ಪವಿತ್ರಾತ್ಮರ ಕೃಪೆಯಿಂದ, ಪವಿತ್ರಾತ್ಮರ ಅಭಿಷೇಕದಿಂದ ನಮ್ಮನ್ನು ತೋಯಿಸಿರಿ. ಆ ಜೀವ ಜಲ ಹೊನಲು ಹೊನಲಾಗಿ ಬುಗ್ಗೆ ಬುಗ್ಗೆಯಾಗಿ ನಮ್ಮ ದೇಹಾತ್ಮಗಳಲ್ಲಿ ಹರಿದು ಹೋಗುವಂತೆ, ಪವಿತ್ರಾತ್ಮರ ಅಭಿಷೇಕ ನಮ್ಮಲ್ಲಿ ತುಂಬಿಸಲ್ಪಡುವಂತೆ ನಮ್ಮೊಬ್ಬೊಬ್ಬರನ್ನು ಆಶೀರ್ವದಿಸಿರಿ.
ಆ ಜೀವ ಜಲದ ಮೂಲಕ ಪ್ರಪಂಚಕ ಶೋಧನೆಗಳನ್ನ ಗೆದ್ದು ಆತ್ಮೀಕವಾದ ಜಯವನ್ನ ಸಾಧಿಸಿ ಜಯದ ಜೀವಿತ ಮುನ್ನಡೆಸಲು ಬೇಕಾದ ಕೃಪಾಶೀರ್ವಾದಗಳಿಂದ ತುಂಬಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.